ನಾವು ಇವತ್ತು ಮಂಗಳೂರಿನ ಬೊಕ್ಕಪಟ್ಟಣದಲ್ಲಿ ಇರುವಂಥ ಅಕ್ಷಯ ಹಾಲಿಗೆ ಬಂದಿದ್ದೇವೆ. ನೋಡಿ, ಇದು ಇವಾಗ ನಾವು ಅಕ್ಷಯ ಹಾಲಿನ ಮುಂಭಾಗದಲ್ಲಿದ್ದೇವೆ. ನಾವು ಇಲ್ಲಿಗೆ ಪ್ರತಿ ವರ್ಷ ಸಹ ಬರ್ತಿದ್ದೇವೆ. ಇಲ್ಲಿ ಯಾಕೆಂತ ಹೇಳಿದರೆ ಗಣಪತಿಯನ್ನೆಲ್ಲ ತಯಾರು ಮಾಡ್ತಿದ್ದಾರೆ. ಹಾಗೆ ನಾವು ಅದನ್ನು ನೋಡಿಕೊಂಡು ಹೋಗುವ ಅಂತ ಇಲ್ಲಿ ಬಂದಿದ್ದೇವೆ. ಇವತ್ತು ಚೌತಿಯ ಮುಂದಿನ ದಿನ, ಅದರಿಂದ.
ನಮಸ್ಕಾರ ವೀಕ್ಷಕರೇ, TD Talapady vlog ಚಾನೆಲ್ಗೆ ಸ್ವಾಗತ. ನಾವು ಇವತ್ತು ಅಕ್ಷಯ ಹಾಲ್ಗೆ ಬಂದಿದ್ದೇವೆ. ಇಲ್ಲಿ ನಾಳೆ ಚೌತಿ ಇರುವುದರಿಂದ ಗಣಪತಿ ಎಲ್ಲ ತಯಾರು ಮಾಡ್ತಿದ್ದಾರೆ YN Taranath ಅವರು. ಹಾಗೆ ನಾವು ಅದನ್ನು ನೋಡಲಿಕ್ಕೆ ಅಂತ ಹೇಳಿ ಇಲ್ಲಿಗೆ ಬಂದಿದ್ದೇವೆ. ನೋಡುವ, ಒಳಗಡೆ ಹೋಗಿ ನೋಡುವ ಏನೆಲ್ಲ ಮಾಡ್ತಿದ್ದಾರೆ ಅಂತೇಳಿ.
ನಾವು ಈಗ ಒಳಗಡೆ ಬಂದು ನೋಡಿ, ಒಂದು ಪರದೆ ಹಾಕಿದ್ದಾರೆ, ಅದರ ಒಳಗೆ ಗಣಪತಿ ಮಾಡುತ್ತಿದ್ದಾರೆ. ನೋಡಿ, ಇಲ್ಲೆಲ್ಲ ನೀವು ನೋಡ್ಬೋದು, ಬಹಳಷ್ಟು ಗಣಪತಿಗಳೆಲ್ಲ ತಯಾರಾಗಿದೆ. ಹೀಗೆ ಅದಕ್ಕೆ ಬಣ್ಣಗಳನ್ನೆಲ್ಲ ಹಚ್ಚುತ್ತಿದ್ದಾರೆ. ನೋಡಿ, ಇದು ಇಲಿಗಳೆಲ್ಲ ಲಡ್ಡು ಹಿಡ್ಕೊಂಡು ಕೂತ್ಕೊಂಡಿವೆ. ಇದು ಮಣ್ಣಿನಲ್ಲಿ ಯಾವ ಥರ ಮಾಡಿದ್ದಾರೆ ಅಂತೇಳಿ ನೋಡ್ಬೋದು. ನೋಡಿ, ಇದು ಎರಡು ಇಲಿಗಳು ಸಣ್ಣದು. ನೋಡಿ, ಗಣಪತಿಗೆ ಪೈಂಟ್ ಎಲ್ಲ ಕೊಡ್ತಿದ್ದಾರೆ. ಎಲ್ಲ ಗಣಪತಿ ಕೂಡ ತಯಾರಾಗಿ ಆಗ್ತಾ ಉಂಟು ಇವಾಗ. ಎಲ್ಲ ಪೈಂಟ್ ಎಲ್ಲ ಕೊಟ್ಟು ಮುಗಿತಾ ಬಂದಿದೆ. ನೋಡಿ, ಇವರೊಂದು ನೋಡಿ, ಇದು ಸಣ್ಣದೊಂದು ಗೌರಿಯ ಮೂರ್ತಿ. ಇದಕ್ಕೆ ಕಣ್ಣು, ಬಾಯಿ ಇದಕ್ಕೆಲ್ಲ ಬಣ್ಣ ಹಚ್ಚುತ್ತಿದ್ದಾರೆ. ಇಲ್ಲಿ ಪ್ರತಿ ವರ್ಷ ಕೂಡ ಗಣಪತಿ ಮತ್ತು ಗೌರಿ ಇದನ್ನೆಲ್ಲ ಇವರೇ ತಯಾರು ಮಾಡ್ತಾರೆ. ನೋಡಿ, ಇಲ್ಲಿ ಬಹಳಷ್ಟು ಗಣಪತಿ ಎಲ್ಲ ಮಾಡ್ತಿದ್ದಾರೆ. ಅದೆಲ್ಲ ಪ್ರತಿ ವರ್ಷ ಕೂಡ ಇವರೇ ಮಾಡೋದು. ನಾವು ಕೂಡ ಇಲ್ಲಿ ನೋಡಲಿಕ್ಕಿಂತ ಪ್ರತಿ ವರ್ಷ ಕೂಡ ಬರ್ತೇವೆ. ನೋಡಿ ಯಾವ ಥರ ಮಾಡ್ತಿದ್ದಾರೆ ಅಂತೇಳಿ. ಇದು ಸಿಂಹವಾಹಿನಿ ಅಂತೇಳಿ ಗಣಪತಿ ಸಿಂಹದ ಮೇಲೆ ಕೂತ್ಕೊಂಡಿರುವಂತಹದ್ದು. ನಾವು ಇಲ್ಲಿಗೆ ಬರುವಾಗ ಈಗ ಒಂದು 11 ಗಂಟೆ ಆಗಿದೆ. ಅಷ್ಟೊತ್ತಿಗೆ ನಾಳೆ ಬೆಳಿಗ್ಗೆ ಒಳಗೆ ಇದೆಲ್ಲ ರೆಡಿ ಆಗಿರಬೇಕು. ಸಾಧಾರಣ ಎಲ್ಲ ಆಗಿದೆ. ಇನ್ನು ಸ್ವಲ್ಪ ಬಣ್ಣ ಹಚ್ಚಲಿಕ್ಕೆ ಸ್ವಲ್ಪ ಉಂಟಷ್ಟೇ. ಹಾಗೆ ಇನ್ನೆಲ್ಲ ಇದನ್ನೆಲ್ಲ ಬೇಗ ಬೇಗ ಎಲ್ಲ ಮಾಡ್ತಿದ್ದಾರೆ. ಯಾಕೆಂದರೆ ನಾಳೆ ಬೆಳಿಗ್ಗೆ ಕೆಲವೆಲ್ಲ ಬೇಗ ಬಂದು ಗಣಪತಿಯನ್ನೆಲ್ಲ ಕೊಂಡೋಗ್ತಾರೆ. ಹಾಗೆ ಎಲ್ಲ ಬೇಗ ಬೇಗ ಎಲ್ಲ ಮಾಡ್ತಿದ್ದಾರೆ. ಇವತ್ತು ರಾತ್ರಿ ಅಂತೂ ಇವರಿಗೆ ನಿದ್ದೆ ಇಲ್ಲದಾಗೆ ಕಾಣ್ತದೆ. ಇನ್ನು ಕೆಲವೊಂದು 2-3 ಗಣಪತಿಯನ್ನು ಇವತ್ತೇ ಸಂಜೆ ಕೊಂಡೋಗ್ತಾರೆ ಅಂತೆ. ಹಾಗೆಲ್ಲ ಅದನ್ನು ಬೇಗ ಬೇಗ ಮಾಡ್ತಿದ್ದಾರೆ ಈಗ. ನೋಡಿ, ಇಲ್ಲಿ ಕಾಣ್ತಾ ಉಂಟಲ್ಲ ಈ ಗಣಪತಿ ಕೂಡ. ನೋಡಿ, ಇದು ಮೇನ್ ಇಲ್ಲಿದೆ ಗಣಪತಿ, ಅಕ್ಷಯ ಹಾಲಲ್ಲಿ ಇಡುವಂಥ ಗಣಪತಿ. ಇದು ಎಲ್ಲ ತಯಾರಾಗಿದೆ. ನೋಡಿ, ಇದು ಇವತ್ತು ಕೊಂಡೋಗ್ತಾರೆ ಅಂತೆ. ಇದು ಕಣ್ಣೂರು ಗಣೇಶ ಮಂದಿರದ್ದು ಗಣಪತಿ. ಇದು ಮರಕಡದ್ದು ಗಣಪತಿ. ಇದು ಅದರ ಪಕ್ಕದಲ್ಲಿ ಇರುವಂಥದ್ದು ತೌಡುಗೋಳಿ ಅಲ್ಲಿದ್ದು ಗಣಪತಿ ಇದು. ಮತ್ತು ಇದು ಯೂನಿವರ್ಸಿಟಿ ಇಲ್ಲಿದ್ದು ಗಣಪತಿ. ಇದು ಸಹ ತಯಾರಾಗ್ತಾ ಉಂಟು ಇವಾಗ.
ಇದೊಂದು ಮನೆಯಲ್ಲಿ ಇಡುವಂಥ ಗಣಪತಿ ಅಂತೆ. ಇದು ಪ್ರತಿ ವರ್ಷ ಇದರ ಪೈಂಟ್ ಚೇಂಜ್ ಚೇಂಜ್ ಮಾಡ್ತಿರ್ತಾರಂತೆ. ಈ ವರ್ಷ ಕೆಂಪಿದ್ದು ಪೈಂಟ್ ಕೊಟ್ಟಿದ್ದಾರೆ. ಇದು ಎಲ್ಲಿದು ಅಂತ ಇಲ್ಲಿ ಗೊತ್ತಾಗಲಿಲ್ಲ. ಇಲ್ಲಿಯ ಮನೆಯಲ್ಲಿ ಪೂಜೆ ಮಾಡುವಂಥ ಗಣಪತಿ ಅಂತೆ. ನೋಡಿ, ಇದು ಯಾವ ಥರ ಕಾಣ್ತಾ ಉಂಟು ಅಂತೇಳಿ. ಚಿಕ್ಕ ಚಿಕ್ಕ ನೋಡಿ, ಇದು ಹಾವಿನ ಹುತ್ತದಲ್ಲಿ ಹಾವಿನ ಎಡೆ ಎತ್ತಿ ನೋಡುವಂಥದ್ದು. ನೋಡಿ, ತುಂಬ ಉಂಟು ಇಲ್ಲಿ ಈ ಸೈಡಲ್ಲೆಲ್ಲ. ಇಲ್ಲಿಂದ ನಾವು ಮತ್ತೆ ಹೊರಟು ಕದ್ರಿ ದೇವಸ್ಥಾನಕ್ಕೆ ಬಂದೆವು. ನೋಡಿ, ಇದು ಕದ್ರಿ ದೇವಸ್ಥಾನಕ್ಕೆ ಬಂದು ನಾವು ಒಂದು ಸುತ್ತು ಬಂದೆಲ್ಲ ಇಲ್ಲಿ ಕೂತ್ಕೊಂಡಿದ್ದೇವೆ.
ಕದ್ರಿ ದೇವಸ್ಥಾನ ಮಾನ್. ನಾವು ಕದ್ರಿ ದೇವಸ್ಥಾನಕ್ಕೆ ಹೋಗಿ ಈಗ ಹೊರಗಡೆ ಬರ್ತಿದ್ದೇವೆ.
ನಾವು ಎಲ್ಲ ಕಡೆ ಸುತ್ತಾಡಿಕೊಂಡು ಬಂದೆವು. ನಮ್ಮ ವ್ಲಾಗನ್ನು ನಾವು ಇವತ್ತು ಇಲ್ಲಿಗೆ ಮುಗಿಸ್ತಿದ್ದೇವೆ.
ದಾಟಿ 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 ದಾಟಬೇಕು. ದಾಟಿ ಅಪ್ಪ, ದಾಟಿ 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 ದಾಟು ದಾಟು ದಾಟು.